ಇತ್ತೀಚೆಗೆ ರಾಜ್ಯ ಸರ್ಕಾರ ಹೊರಡಿಸಿದ ಮೀಸಲಾತಿ ವರ್ಗೀಕರಣ ಅವೈಜ್ಞಾನಿಕವಾಗಿದೆ ಎಂದು ಆರೋಪಿಸಿ ಶಿವಮೊಗ್ಗ ಜಿಲ್ಲಾ ಬಂಜಾರ ಸಮಾಜ ಪ್ರತಿಭಟನೆ ನಡೆಸಿತು. ಶಿವಮೊಗ್ಗ ಡಿಸಿ ಕಚೇರಿ ಮುಂಭಾಗ ಜಮಾಯಿಸಿದ ಬಂಜಾರ ಸಮಾಜದ ಹೋರಾಟಗಾರರು ಮೀಸಲಾತಿಯಲ್ಲಿ ಲೋಪದೋಷವಿದೆ ಎಂದು ಕೆಲವು ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಮೀಸಲಾತಿ ವರ್ಗೀಕರಣದಿಂದ ಮೀಸಲಾತಿಯಲ್ಲಿ ಬರುವ ಎಲ್ಲ ಸಮುದಾಯಕ್ಕೂ ಅನ್ಯಾಯವಾಗಿದೆ. ಅರವತ್ಮೂರು ಜಾತಿಯನ್ನ ಒಟ್ಟು ಮಾಡಿ ಶೇಕಡ ಐದರಷ್ಟು ಮೀಸಲಾತಿ ನೀಡಿದ್ದು ಸರಿಯಲ್ಲ ಎಂದು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಹಾಕಿದ್ರು. ನಂತರ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಸಮಾಜದ ಮುಖಂಡರು, ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರಗಳು ಬಂಜಾರ ಸಮಾಜದ ಜೊತೆಗೆ ಆಟ ಆಡ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಬಂಜಾರ ಸಮಾಜ ಸರ್ಕಾರಗಳಿಗೆ ತಕ್ಕ ಉತ್ತರ ಕೊಡಲಿದೆ ಎಂದು ಆಕ್ರೋಶ ಹೊರಹಾಕಿದ್ರು.
ಬೋಲೋ ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮೀಸಲಾತಿ ವರ್ಗೀಕರಣ ಮಾಡಿರುವ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಅವೈಜ್ಞಾನಿಕ ಒಳ ಮೀಸಲಾತಿ ಮಾಡಿರುವ ಸರ್ಕಾರಕ್ಕೆ, ಅವೈಜ್ಞಾನಿಕ ತಪ್ಪು ಸಮೀಕ್ಷೆ ಮಾಡಿರುವ ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬಂಜಾರ ಸಮಾಜಕ್ಕೆ ಅನ್ಯಾಯ ಮಾಡಿರುವ ಭ್ರಷ್ಟ ಸರ್ಕಾರಕ್ಕೆ, ಬಂಜಾರ ಸಮಾಜವನ್ನು ಬೀದಿಗೆ ತಳ್ಳಿದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಸಿದ್ದರಾಮಯ್ಯ. ಬೋಲೋ ಭಾರತ್ ಮಾತಾ ಕಿ.
ಹದಿನೈದು ಇಪ್ಪತ್ತು ವರ್ಷದಿಂದ ಮೀಸಲಾತಿ, ಒಳ ಮೀಸಲಾತಿ ವಿಚಾರದಲ್ಲಿ ನಮ್ಮ ಸಮಾಜದ ಜೊತೆಗೆ ಸೋದರ ಸಮಾಜ ಆಗಿರ್ತಕ್ಕಂಥ ಬೋವಿ, ಕೊರ್ಚ, ಕೊರ್ಮ ಇತರೆ ಸಮಾಜಗಳು ನಮ್ಮ ಜೊತೆಗೆ ಹೋರಾಟ ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಾ ಇದೆ. ಕಳೆದ ಬಿ ಜೆ ಪಿ ಸರ್ಕಾರ, ಬೊಮ್ಮಾಯಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಜೆ ಸಿ ಮಾಧುಸ್ವಾಮಿ ಅವರ ಆಯೋಗವನ್ನು ರಚನೆ ಮಾಡಿಕೊಂಡು ವರ್ಗೀಕರಣ ಮಾಡಿ ನಾಲ್ಕೂವರೆ ಪರ್ಸೆಂಟು ಬ ನಮ್ಮ ತೊಂಬತ್ತೊಂಬತ್ತು ಜಾತಿಗೆ ವರ್ಗೀಕರಣ ಮಾಡಿದ್ದು ಅದು ಕೂಡ ಅನ್ಯಾಯನೇ. ಅವತ್ತು ಕೂಡ ನಾವು ಬಿ ಜೆ ಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ವಿ. ಆ ರಿಸಲ್ಟು ಕಳೆದ ನಲವತ್ತು ಜನ ಬಿ ಜೆ ಪಿಯ ಶಾಸಕರು, ಸಚಿವರು ಸೋತು ಸುಣ್ಣವಾಗಿ ಮನೆಯಲ್ಲಿದ್ದಾರೆ. ಕಾರಣ ಇಷ್ಟೇ, ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜಾತಿಯವರು ಚುನಾವಣೆ ಒಳಗೆ ತಕ್ಕ ಪಾಠವನ್ನು ಕಲಿಸಿದ್ದು. ನಂತರ ಬಂದಿರುವಂಥ ಕಾಂಗ್ರೆಸ್ ಸರ್ಕಾರನೂ ಕೂಡ ಅದೇ ಚಾಳಿಯನ್ನು ಮುಂದುವರಿಸ್ತಾ ಇದೆ. ನಾವು ಕಾಂಗ್ರೆಸ್ಸು ನಮ್ಮ ಪರವಾಗಿದೆ ಅಂತ ಹೇಳಿ ನಮ್ಮ ಜನ ಏನು ಓಟ್ ಹಾಕಿದ್ರಲ್ಲ ತೊಂಬತ್ತೊಂಬತ್ತು ಜ ಸಮುದಾಯದವರು, ಅವರು ಕೂಡ ಇವತ್ತು ಪಶ್ಚಾತ್ತಾಪ ಪಡುವಂಥ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ವರ್ಗೀಕರಣ ಮಾಡಿ ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಮೂರು ವಿಭಾಗಗಳಾಗಿ ಮಾಡಿದ್ದಾರೆ. ನಮ್ಮ ಒತ್ತಾಯ ಇರೋದು, ನೀವು ಮೀಸಲಾತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು. ನೀವು ತಮಿಳುನಾಡಲ್ಲಿ ಇರುವಂಥ ಮಾದರಿಯಲ್ಲಿ ಈ ರಾಜ್ಯದಲ್ಲಿರುವಂಥ ಪರಿಶಿಷ್ಟ ಸಮುದಾಯಕ್ಕೆ ನೀವು ಮೀಸಲಾತಿಯನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ನೀವು ವೈಜ್ಞ ಅವೈಜ್ಞಾನಿಕವಾಗಿ ಏನೇನು ಇವತ್ತು ಮಾಡಿದಿರಲ್ಲ, ನೀವು ಮೂರು ವಿಭಾಗಗಳಾಗಿ ಮಾಡಿದಿರಲ್ಲ, ಅದು ತಪ್ಪು ಅಂತ ಹೇಳಿ ನಾವು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ನಮ್ಮ ಹಕ್ಕೊತ್ತಾಯನೂ ಇರೋದಾದೇ, ನಮ್ಮಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಇನ್ನೂ ಮುಂದೆ ಬರ್ದಿಲ್ಲ. ಎಪ್ಪತ್ತೈದು ವರ್ಷ ಆಗಿದೆ ನಿಮಗೆ ಸ್ವತಂತ್ರ ಬಂದು, ಇವತ್ತಿನವರೆಗೂ ಮೀಸಲಾತಿ ಸೌಲಭ್ಯ ನಮ್ಮ ಕಟ್ಟಕಡೆ ವ್ಯಕ್ತಿಗೆ ನಮ್ಮ ಸಮುದಾಯದಲ್ಲಿ ಸಿಕ್ಕಿಲ್ಲ. ನಿಮಗೆ ಚಾಮರಾಜನಗರ ಜಿಲ್ಲೆ ಒಂದು ಉದಾಹರಣೆ ಕೊಡೋಕೆ ನಾನು ಇಷ್ಟಪಡ್ತೀನಿ. ಕಳೆದ ನಾಗಮೋಹನ್ ದಾಸ್ ಅವರ ಆಯೋಗ ಏನು ಸಮೀಕ್ಷೆ ಮಾಡ್ತಲ್ಲ, ಜಾತಿ ಜನಗಣತಿಯನ್ನು ಸಮೀಕ್ಷೆ ಮಾಡಿದ್ರಲ್ಲ, ಅಲ್ಲಿ ಮತದಾರರ ಸಂಖ್ಯೆ ಎಷ್ಟಿದೆ? ಎಂಟು ಸಾವಿರ ಇದೆ. ಜನಸಂಖ್ಯೆ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಎಂಟು ಸಾವಿರ ಇದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಸರಿನಾ? ಅವರು ಮೀ ಸಮೀಕ್ಷೆ ಮಾಡಿರೋ ಸರಿನಾ? ನಮ್ಮ ಉತ್ತರ ಭಾ ಕರ್ನಾಟಕದಲ್ಲಿ ನಮ್ಮ ಸಮುದಾಯದವರು ಮಹಾರಾಷ್ಟ್ರ, ಗೋವಾ ಈ ಭಾಗಗಳಲ್ಲಿ ಗುಳೆ ಹೋಗ್ತಾರೆ ತಮ್ಮ ಹೊಸ ನಿತ್ಯ ಜೀವನದ ನಿರ್ವಹಣೆಗೆ. ಅಲ್ಲಿ ಲಕ್ ಸುಮಾರು ನಾಲ್ಕೈದು ಲಕ್ಷ ಜನಸಂಖ್ಯೆ ಜನ ಗುಳೆ ಹೋಗಿದ್ದಾರೆ. ಅವರು ಸಮೀಕ್ಷೆಯಲ್ಲಿ ಅವರು ಭಾಗವಹಿಸೇ ಇಲ್ಲ. ಹಾಗಾಗಿ ಸಮೀಕ್ಷೆ ಮಾಡಿರೋದು ಕೂಡ ಕೇವಲ ಎರಡು ಸಮುದಾಯಕ್ಕೆ ತೃಪ್ತಿಪಡಿಸುವಂಥ ರೀತಿಯಲ್ಲಿ ಒಟ್ಟಾಗಿ ಈ ಕಾಂಗ್ರೆಸ್ ಸರ್ಕಾರ ಈ ಬೋ.